ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನ ಗಮನಿಸಲೇಬೇಕು ನೀವು ಈ ಸಂದರ್ಭದಲ್ಲಿ. ಯಾಕಂದ್ರೆ DK shivakumar ಹೇಳ್ತಾ ಇದ್ರು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಅದೇ DK shivakumar ಇವತ್ತು ಹೇಳ್ತಾ ಇದ್ದಾರೆ, ಯಾರಾದ್ರೂ ಕಾಂಗ್ರೆಸ್ ಪಕ್ಷದ ಶಾಸಕ DK shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ. ಹಾಗಾದ್ರೆ DK shivakumar nut bolt tight ಮಾಡಿದ್ದು ಯಾರು ಅನ್ನೋ ಪ್ರಶ್ನೆ ಹುಟ್ಟುತ್ತಾ ಇದೆ. ಈ ಕಡೆ ನಿಮ್ಗೆ ಗೊತ್ತಿರಬೇಕು, ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು, 5 ವರ್ಷಗಳ ಕಾಲ ನಾನು ರಾಜಕೀಯದಿಂದ ಹೊರಗೆ ಹೋಗುವುದಿಲ್ಲ, ಅದರಲ್ಲೂ ಸಿಎಂ ಸ್ಥಾನದಿಂದ ಇಳಿಯೋದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿದ್ರು. ಕಾಂಗ್ರೆಸ್ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳ್ತಾರೆ ಸಿದ್ದರಾಮಯ್ಯನವರು, ನಾನು 5 ವರ್ಷಗಳ ಕಾಲ ಕೆಳಗಿಳಿಯೋದಿಲ್ಲ, ಬಲವಂತವಾಗಿ ಇಳಿಸಿದ್ರೆ ನಡೆಯೋದೇ ಬೇರೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಹಾಗಾಗಿನೇ ಈಗ DK shivakumar nut bolt tight ಮಾಡಿದ್ದು ಕಾಂಗ್ರೆಸ್ನ ಹೈಕಮಾಂಡ್ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸಿಎಂ ಆಗಬೇಕು, ಸಿಎಂ ಆಗಬೇಕು, ಸಿಎಂ ಆಗಬೇಕು ಅಂತಿದ್ದಂತ DK ಶಿವಕುಮಾರ್ಗೆ ಈಗ ಅದೇ DK shivakumar ಹೇಳ್ತಾ ಇದ್ದಾರೆ, ಸಿಎಂ ನಾನು ಆಗೋದಿಲ್ಲ, ಸತತ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಇರ್ತಾರೆ ಅಂತ. ಹಾಗಾದ್ರೆ DK shivakumar nut bolt tight ಮಾಡಿದ್ಯಾರು? ಇಲ್ಲಿ ಪ್ರಶ್ನೆ ಮೂಡ್ತಾ ಇದೆ. DK shivakumar nut bolt tight ಮಾಡಿದ್ಯಾರು? ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ? ಸಿಎಂ ಸಿದ್ದರಾಮಯ್ಯನವರೇ ನಟ್ಟು ಬೋಲ್ಟು ಟೈಟ್ ಮಾಡಿಬಿಟ್ರು ಅಂದ್ರೆ ಹೈಕಮಾಂಡ್ನಿಂದ. ಅರ್ಥ ಆಯ್ತಾ? ಕಾಂಗ್ರೆಸ್ ಪಕ್ಷದಲ್ಲಿ ಇದು ಅತಿ ದೊಡ್ಡ ಬದಲಾವಣೆಯ ಸೂತ್ರ ಆಗ್ತಾ ಇದೆ ನಿಜಕ್ಕೂ ಕೂಡ. ಸಿಎಂ ಸಿದ್ದರಾಮಯ್ಯನವರು ಅನ್ಕೊಂಡಿರ್ಲಿಲ್ಲ, DK shivakumar ಅನ್ಕೊಂಡಿರ್ಲಿಲ್ಲ, ಇನ್ನು 3 ತಿಂಗಳಲ್ಲಿ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ DK shivakumar ಹಗಲಗನಸನ್ನು ಕಾಣ್ತಾ ಇದ್ರು. ಅದ್ರ ಜೊತೆಗೆ ಆದ್ರೆ ಸಿದ್ದರಾಮಯ್ಯನವರಿಗೆ ಗೊತ್ತಿತ್ತು, ಇವನು 3 ತಿಂಗಳಲ್ಲ, ಇನ್ನು 3 ವರ್ಷ ಆದ್ರೂ ಇವನು ಮುಖ್ಯಮಂತ್ರಿ ಆಗೋದಿಲ್ಲ, ಯಾಕಂದ್ರೆ 5 ವರ್ಷ ಪೂರೈಸೋನೇ ನಾನು ಅಂತ. ಅದಕ್ಕೆ ಅವರು ಹೈಕಮಾಂಡ್ ಮುಂದೆ ನೇರವಾಗಿ ಹೇಳ್ತಾರೆ, ನನಗೆ 5 ವರ್ಷಗಳ ಕಾಲ ಸಿಎಂ ಸ್ಥಾನ ಬೇಕು, ನಾನು ಇಳಿಯೋದಿಲ್ಲ, ನನ್ನ ಬಲವಂತವಾಗಿ ಇಳಿಸಿದ್ರೆ ನಡೆಯೋದೇ ಬೇರೆ. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಕಾಂಗ್ರೆಸ್ಗೆ, ನಡೆಯೋದೇ ಬೇರೆ ಅಂತ. ಕಾಂಗ್ರೆಸ್ ಸಿಎಂ ಸಿದ್ದರಾಮಯ್ಯನವರಿಗೆ ಹೆದರಿ ಕಾಂಗ್ರೆಸ್ನ ಹೈಕಮಾಂಡ್ ತತ್ತರಕ್ಕೊಳಗಾಗಿ DK shivakumar immediately ಕರ್ಸತ್ತೆ, ಇಮಿಡಿಯೇಟ್ಲಿ ಕರ್ಸಿ ಹೇಳುತ್ತೆ, ಏ ನಡೆಯೋದಿಲ್ಲ, ನೀನ್ 2028ರ ಮುಂಭಾಗದಲ್ಲಿ ನೋಡುವಂತೆ ಈಗ ಸಿದ್ದರಾಮಯ್ಯನವರು ಬಿಟ್ಟು ಕೊಡೋದಿಲ್ಲ ಅಂತೇಳಿ ನಟ್ಟು ಬೋಲ್ಟು ಟೈಟ್ ಮಾಡಿಬಿಡುತ್ತೆ DK shivakumar. Nut bolt fix. ಎಷ್ಟು ಇಂಚಿನ ಪಾನ ಹಚ್ಚಿದ್ರೋ ಗೊತ್ತಿಲ್ಲ, ಪಾನ ಹಚ್ಚಿ ನಟ್ಟು ಬೋಲ್ಟು ಟೈಟ್ ಮಾಡಿಬಿಟ್ಟಿದ್ದಾರೆ DK shivakumar. ಅದಕ್ಕೆ ಬದಲಾವಣೆ ಕಾಣಿಸ್ತಾ ಇದೆ DK shivakumar ಅವರು. ಸಿಎಂ ಆಗ್ಬೇಕು, ಸಿಎಂ ಆಗ್ಬೇಕು ಅನ್ಕೊಂಡಿದ್ದಂತ DK ಶಿವಕುಮಾರ್ಗೆ ಈಗ ಸಿಎಂ ಆಗೋ ಆಸೆ ಇಲ್ಲ. ಯಾಕೆ? ಸಿಎಂ ಆಗ್ತೀನಿ ಅಂದ್ರೆ ನಟ್ಟು ಬೋಲ್ಟು ಮತ್ತೆ ಟೈಟ್ ಮಾಡ್ತಾರೆ, ಈಗಾಗಲೇ ಟೈಟ್ ಮಾಡಿಬಿಟ್ಟಿದ್ದಾರೆ. ಅದ್ರಗೋಸ್ಕರ ಇನ್ನು ಮುಂದೆ ನಾನು ಸಿಎಂ ಆಗ್ತೀನಿ ಅಂತ ಈತ ಹೇಳಿದ್ರೆ ಅಲ್ಲ, ಬೇರೆ ಯಾವುದಾದ್ರೂ ಶಾಸಕನ ಕಡೆಯಿಂದ ಹೇಳಿಸಿದ್ರು ಸಹ DK shivakumar nut bolt tight ಮತ್ತೆ ಫಿಕ್ಸು.
ಅದಕ್ಕಾಗಿ DK shivakumar ಎಲ್ರಿಗೂ, ಕಾಂಗ್ರೆಸ್ ಶಾಸಕರ ಎಲ್ರಿಗೂ ಸಹ ಎಚ್ಚರಿಕೆ ಕೊಟ್ಟಿರುವಂಥದ್ದು, ನನ್ನ ಬಗ್ಗೆ ಯಾರೂ ಕೂಡ ಸಿಎಂ ಆಗ್ತೀನಿ ಅಂತ ಹೇಳಬೇಡಿ, ನಿಮ್ಮ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ ಅಂತ. ಯಾಕೆ ಗೊತ್ತಾ? ಏನಾದರೂ ಹಾಗೆ ಹೇಳಿಕೆ ಕೊಟ್ಟಿದ್ದೇ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ನಟ್ಟು ಬೋಲ್ಟು DK ಶಿವಕುಮಾರ್ದು ಪಿಟ್ಟಾಗತ್ತೆ. ಅದ್ರಗೋಸ್ಕರನೇ DK shivakumar ಮುಖ್ಯಮಂತ್ರಿಯ ಆಗುವ ಆಸೆಯಿಂದ ಹೊರಬಂದು ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಇರ್ತಾರೆ ಅಂತ ಸ್ವತಃ DK shivakumar ಒಪ್ಕೊಳ್ತಾ ಇರುವಂಥದ್ದು. ಒಪ್ಕೊಳ್ಳದೆ ಇದ್ರೆ ನಟ್ಟು ಬೋಲ್ಟು ಟೈಟು. ಸಿದ್ದರಾಮಯ್ಯನವ್ರನ್ನ ಸಾಮಾನ್ಯ ಅನ್ಕೊಂಡಿದ್ರು ಅಂತ ಅನ್ಸತ್ತೆ DK shivakumar. ಏನೋ ಒಂದು ಜಟಾಪಟಿ ಮಾಡಿ ಹೇಗಾದ್ರೂ ಮಾಡಿ ಸಿಎಂ ಸ್ಥಾನ ಗಿಟ್ಟಿಸ್ಕೊಳ್ಬೇಕು ಅಂತ. ಆದ್ರೆ ಹೇಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದು ಹತ್ತಿರಕ್ಕೆ ಬರುತ್ತೋ ಸಿದ್ದರಾಮಯ್ಯನವರು ನೇರ ನೇರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ನನ್ನ ಏನಾದ್ರೂ ತೆಗೆದ್ರೆ, ಬಲವಂತವಾಗಿ ತೆಗೆದ್ರೆ ನಡೆಯೋದೇ ಬೇರೆ, ಏನ್ ನಡೆಯೋದು ಬೇರೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಏನಾದರೂ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರಿಂದ ಒಂದು ಬೆಳಕಂಡು ಬಂದಿದೆ. ಹಾಗಾಗಿ ಈಗ ಸದ್ಯಕ್ಕೆ ತೆಗಿಲಿಕ್ಕೆ ಆಗಲ್ಲ. ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ತೆಗೆದಿದ್ದೇ ಆದ್ರೆ ಕಾಂಗ್ರೆಸ್ ಪಕ್ಷದ ಬ್ಯಾನರ್ನಲ್ಲಿ ಮೇನ್ ಟೈಗರ್ ಹೋಗ್ಬಿಡತ್ತೆ, ಮೇನ್ ಟಗರುನೇ ಇಲ್ಲದಾಗತ್ತೆ. ಬ್ಯಾನರ್ನಲ್ಲಿ ಟಗರು ಕಾಣದೇ ಇದ್ರೆ ಕಾಂಗ್ರೆಸ್ ಒಗರಾಗಿ ಉಳಿದು ಬಿಡುತ್ತೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಟಗರಿಲ್ಲ ಅಂದ್ರೆ ಅಲ್ಲಿ ಕಾಂಗ್ರೆಸ್ ಇಲ್ಲ. ಕಾಂಗ್ರೆಸ್ದಲ್ಲಿ ಈಗ ನೀವು BSY ಯಡಿಯೂರಪ್ಪನವ್ರು ನೋಡ್ತಿರಲ್ಲ, ಬಿಜೆಪಿಯಲ್ಲಿ BSY ಇಲ್ಲ ಅಂದ್ರೆ ಬಿಜೆಪಿ ಇಲ್ಲ, ಇಲ್ಲಿ ಟಗರಿಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ. ಹೀಗೆ ಬ್ಯಾನರ್ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತವೆ ಕೆಲವೊಂದಿಷ್ಟು ರಾಜಕಾರಣಿಗಳು. ಹಾಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಹೈಕಮಾಂಡ್ CM ಸಿದ್ದರಾಮಯ್ಯನವ್ರನ್ನ ಎದುರಾಕಳಕ್ಕಾಗೋದಿಲ್ಲ. ಕಾರಣ ಇಷ್ಟೇ, ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್. ಆದ್ರೆ ಈಗ ಏನಾಗ್ತಾ ಇದೆ, ಅದು DK shivakumar ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ DK shivakumar ಮಾಡ್ಲಿಕ್ಕೆ DK shivakumar ಹೊರಟಿದ್ರು. ಆದ್ರೆ ಅವೆಲ್ಲದಕ್ಕೂ ನಟ್ಟು ಬೋಲ್ಟು ಟೈಟ್ ಮಾಡಿ ನೀನು ಸುಮ್ಮನಿರಪ್ಪ, ನಿನಗೆ ಹಾಗಲ್ಲ ಅರ್ಥ ಆಗೋದಿಲ್ಲ, ಸಿದ್ದರಾಮಯ್ಯನವರಂದ್ರೆ ಏನು ಸಾಮಾನ್ಯ ಅಲ್ಲ, ಸಿದ್ದರಾಮಯ್ಯ ಅಂದ್ರೇನೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೇನೆ ಸಿದ್ದರಾಮಯ್ಯ ಅಂತ ತಿಳಿಸ್ಕೊಟ್ರು DK ಶಿವಕುಮಾರ್ಗೆ. ಬಾಲ ಬಿಚ್ಚಿದ್ರು ಮತ್ತೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಬಿಜೆಪಿಯ ಒಂದು ಏನು ಇದು ಇದೆಯಲ್ಲ ವಿರೋಧ ನಡ್ಕೊಳ್ತಾ ಇದೆಯಲ್ಲ, ಸೊ ಈ ಕಡೆ ಅವರ ಒಂದು ಪರವಾಗಿ ಅವರ ಸಹಕಾರ ತಗೊಂಡು ಏನಾದರೂ ನೀನು ಮತ್ತೆ ಬಾಲ ಬಿಚ್ಚಿದ್ರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಹೇಳುತ್ತೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಹಾಗಾದ್ರೆ ಇನ್ನು DK shivakumar ಈ ಬಾರಿ ಅಂತೂ ಮುಖ್ಯಮಂತ್ರಿ ಆಗೋದಿಲ್ಲ ಸಹಜ. ಹಾಗಾದ್ರೆ ಮುಖ್ಯಮಂತ್ರಿ ಯಾವಾಗ? 2028ಕ್ಕೆ ಆಗಬೇಕು. 2028ಕ್ಕೆ ಕಾಂಗ್ರೆಸ್ಸೇ ಬರುತ್ತೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಗ್ಯಾರಂಟಿ ಇಲ್ವಲ್ಲ. ಮತ್ತೆ ಅವಾಗ 10-15 ಗ್ಯಾರಂಟಿ ಕೊಡ್ತೀವಿ ನಾವು, 2000 ಕೊಡ್ತೀವಿ, 4000 ಕೊಡ್ತೀನಿ ಅಂದ್ರೆ ಓಟಕ್ಕೆ ಅವ್ರು ಬೇಕಲ್ಲ. ಇವಾಗಲೇ ಜನ ಉಗಿತಾ ಇದೆ.
ನಾವು ಮಳ್ಳಾಗ್ಬಿಟ್ಟಿದೀವಿ, ನಾವು ಬಕರ ಆಗಿದ್ದೀವಿ, 2000 ಕೊಡ್ತೀವಿ ಅಂದ ತಕ್ಷಣ ಓಟ್ ಹಾಕಿದ್ವಿ ಅಂತ ಜನ ಹೊರಗಡೆ ಬೊಬ್ಬೆ ಹಾಕ್ತಾ ಇದೆ. ಏನಾಗತ್ತೋ ಗೊತ್ತಿಲ್ಲ. DK Shivakumar ಕನಸು ಕನಸಾಗೆ ಉಳಿಯುತ್ತೆ ಅಂತ ಹೇಳಬಹುದು. ಓಕೆ, ಸೊ ಒಟ್ಟಿನಲ್ಲಿ ಸಿದ್ದರಾಮಯ್ಯನವ್ರನ್ನ 5 ವರ್ಷಗಳ ಕಾಲ ಕೆಳಗಿಳಿಸುವ ಶಕ್ತಿ ಯಾರಿಗೂ ಇಲ್ಲ. ಯಾಕೇಳಿ? ಅದು ಟೈಗರ್ ಅನ್ನೋಕ್ಕಿಂತ ಟಗರು. ಟಗರನ್ನ ಕೆಳಗಿಳಿಸಬೇಕು ಅಂದ್ರೆ ಬಹಳ ತಾಕತ್ತು ಬೇಕು. ಅದು DK Shivakumar ಅಲ್ಲಿಲ್ಲ. ಹಾಗಾಗಿ ನಟ್ಟು ಬೋಲ್ಟು ಟೈಟ್ ಮಾಡ್ಕೊಂಡು ಸುಮ್ಮನೆ ಕುಂದ್ರುವಂತ ಪರಿಸ್ಥಿತಿ ಇವತ್ತು DK Shivakumar ಬಂತು.